Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗಂತೂ ಎಲ್ಲ ಕಡೆ ಹಲಸಿನ ಹಣ್ಣು ಹಣ್ಣಾಗುವ ಸಮಯ. ಹಾಗಾಗಿ ಇವಾಗ ಹಲಸಿನ ಹಣ್ಣಿನಿಂದ ವೆರೈಟಿಯಾದ ರೆಸಿಪಿಗಳನ್ನು ಎಲ್ಲರೂ ಮಾಡ್ತಾ ಇರ್ತಾರೆ. ಹಾಗೆಯೇ ಪ್ರತಿ ವರ್ಷ ನಾನು ಕೂಡ ಒಂದೊಂದು ವೆರೈಟಿಯಲ್ಲಿ ಹಲಸಿನ ಹಣ್ಣಿನ ರೆಸಿಪಿಯನ್ನು ಮಾಡ್ತೇನೆ. ಇವತ್ತು ನಾನು ಹಲಸಿನ ಹಣ್ಣಿನ ಗಾರಿಗೆ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದಕ್ಕೆ ಇಲ್ಲಿ ನಾನು ಸ್ವಲ್ಪ ಹಲಸಿನ ಹಣ್ಣನ್ನು ತೊಗೊಂಡಿದ್ದೇನೆ. 2 ಕಪ್ ಆಗುವಷ್ಟು ಹಲಸಿನ ಹಣ್ಣು ತೊಗೊಂಡಿದ್ದೇನೆ 1 ಕಪ್ ಅಕ್ಕಿಗೆ. ಇವಾಗ ಮೊದಲಿಗೆ ಹಲಸಿನ ಹಣ್ಣನ್ನು ಮಾತ್ರ ಗ್ರೈಂಡ್ ಮಾಡ್ತೇನೆ. ಅದು ಗ್ರೈಂಡ್ ಮಾಡಿ ಆದಮೇಲೆ ಇಲ್ಲಿ ಅಕ್ಕಿಯನ್ನು ನೆನೆ ಹಾಕಿದೆ, ಅದು ಚೆನ್ನಾಗಿ ನೆನೆದಿದೆ. ಅದನ್ನು ಈ ಪುಡಿ ಮಾಡಿಟ್ಟಂತಹ ಹಲಸಿನ ಹಣ್ಣಿನ ಹಿಟ್ಟಿಗೆ ಹಾಕ್ತೇನೆ. ಹಾಗೆ ಅದಕ್ಕೆ ಸ್ವಲ್ಪ ಏಲಕ್ಕಿಯನ್ನು ಕೂಡ ಹಾಕ್ತೇನೆ. ಆಮೇಲೆ 1 ಕಪ್ ಆಗುವಷ್ಟು ಕಾಯಿ ತುರಿಯನ್ನು ಹಾಕ್ತೇನೆ. ಹಾಗೆ ನಾನು 2 ಬ್ಯಾಚಾಗಿ ಗ್ರೈಂಡ್ ಮಾಡ್ತೇನೆ. ಇವಾಗ ನೋಡಿ, ಅದಕ್ಕೆ ಬೇಕಾದಷ್ಟು ಉಪ್ಪು ಹಾಗೂ ಬೆಲ್ಲ, ಸ್ವಲ್ಪ ಅರಸಿನವನ್ನು ಹಾಕಿ ಮತ್ತೊಮ್ಮೆ ಗ್ರೈಂಡ್ ಮಾಡ್ತೇನೆ. ಬೆಲ್ಲವನ್ನು ಮೊದಲೇ ಹಾಕಿದರೆ ನೈಸಾಗಿ ಗ್ರೈಂಡ್ ಆಗೋದಿಲ್ಲ, ಹಾಗಾಗಿ ಕೊನೆಯದಾಗಿ ಹಾಕಿದೆ. ಇವಾಗ ನೋಡಿ, ಇಷ್ಟು ದಪ್ಪವಾಗಿ ಹಿಟ್ಟು ರೆಡಿ ಆಯಿತು. ಇನ್ನು ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ತೇನೆ. ಜೀರಿಗೆಯನ್ನು ಹಾಕಿ ಆದಮೇಲೆ ಅದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ನೋಡಿ, ಹಿಟ್ಟು ರೆಡಿ ಆಯಿತು. ಇದಕ್ಕಿಂತ ದಪ್ಪವಾಗಿ ಕಡಿದು ಕೂಡ ಮಾಡ್ಬೋದು. ಇದು ಮಿಕ್ಸಿಯಲ್ಲಿ ಕಡಿದ ಕಾರಣ ಇಷ್ಟು ತೆಳುವಾದ ಹಿಟ್ಟಾಯಿತು. ಇನ್ನೊಂದು ಕಡೆ ಎಣ್ಣೆ ಕೂಡ ಬಿಸಿ ಮಾಡಲಿಕ್ಕೆ ಇಡ್ತೇನೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಹಿಟ್ಟನ್ನು ಹಾಕ್ಕೊಳ್ಬೇಕು. ಹಾಗೆ ನೋಡಿ, ನಾನಿಲ್ಲಿ ಸ್ಪೂನ್ನ ಸಹಾಯದಿಂದ ಹಿಟ್ಟನ್ನು ಹಾಕ್ಕೊಳ್ತೇನೆ. ಯಾಕೆಂದರೆ ಸ್ವಲ್ಪ ತೆಳು ಇದೆ ಅಲ್ವಾ. ಸ್ವಲ್ಪ ಗಟ್ಟಿ ಹಿಟ್ಟು ಅಂತಾದರೆ ನಾವು ಕೈಯಲ್ಲಿ ತೆಗೆದು ಹಾಕಬಹುದು. ಇವಾಗ ಸ್ವಲ್ಪ ತೆಳು ಇದ್ದ ಕಾರಣ ನಾನು ಈ ಥರ ಸ್ಪೂನಲ್ಲಿ ತೆಗೆದು ಹಾಕ್ತೇನೆ. ಸಾಧಾರಣ ಒಂದು ನಾವು ಗೋಳಿ ಬಜೆ ಮಾಡ್ತೇವಲ್ವ, ಆ ರೀತಿ ಬರ್ತದೆ ಈ ಥರ ಸ್ಪೂನಲ್ಲಿ ಹಾಕಿದರೆ ನೋಡಿ. ಹಾಗೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೇನೆ. ಅಂದರೆ ಒಂದು ಜಾಸ್ತಿ ದೊಡ್ಡದು ಮಾಡಿದರೆ ಮಧ್ಯದಲ್ಲಿ ಬೇಯುವುದಿಲ್ಲ, ಹೊರಗಡೆ ಮಾತ್ರ ಕರಟಿ ಹೋಗ್ತದೆ. ಹಾಗಾಗಿ ಒಂದು ಮಧ್ಯಮ ಗಾತ್ರದಲ್ಲಿ ನಾನಿಲ್ಲಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ ನೋಡಿ, ಈ ಥರ ಹಾಕ್ಕೊಂಡೆ. ಹಾಗೆ ಇನ್ನು ಇದನ್ನು ಟರ್ನ್ ಮಾಡಿಕೊಳ್ತೇನೆ. ನೋಡಿ, ಇವಾಗಲೇ ನೋಡಿ ಅಡಿ ಭಾಗ ಕಪ್ಪಾಗ್ತಾ ಬಂತು. ಹಾಗಾಗಿ ನಾವು ಜಾಸ್ತಿ ಉರಿಯನ್ನು ಇಡಬಾರ್ದು, ಸ್ವಲ್ಪ ಮಧ್ಯಮ ಗಾತ್ರದಲ್ಲಿ ಉರಿಯನ್ನಿಟ್ಟು ಇದನ್ನು ಫ್ರೈ ಮಾಡಿಕೊಳ್ಬೇಕು. ನೋಡಿ, ಗೋಳಿ ಬಜೆ ಥರನೇ ಬಂದಿದೆ. ಹಾಗೆ ಇನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಇದನ್ನು ತೆಗಿತೇನೆ. ಈ ರೆಸಿಪಿ ಅಂತೂ ಹೆಚ್ಚಿನವರಿಗೆ ಗೊತ್ತಿರುವುದೇ, ಹೆಚ್ಚಿನವರು ಮಳೆಗಾಲದಲ್ಲಿ ಮಾಡ್ತಾ ಇರ್ತಾರೆ. ಯಾಕೆಂದರೆ ಹಲಸಿನ ಹಣ್ಣಿನ ಸಮಯದಲ್ಲಿ ವಿಧ ವಿಧವಾದ ರೆಸಿಪಿಯನ್ನು ಎಲ್ಲರೂ ಮಾಡ್ತಾರೆ. ನೋಡಿ, ಇವಾಗ ಒಂದು ಬ್ಯಾಚಲ್ಲಿ ಸ್ವಲ್ಪ ಹಾಕಿ ನಾನು ಫ್ರೈ ಮಾಡಿ ತೊಗೊಂಡೆ. ಹಾಗೆಯೇ ಒಂದು ಟಿಶ್ಯೂ ಪೇಪರ್ನ ಮೇಲೆ ಅದನ್ನು ಹಾಕ್ಕೊಂಡೆ. ನೋಡಿ ಯಾವ ಥರ ಬಂದಿದೆ ನೋಡಿ. ಸ್ವಲ್ಪ ಜಾಸ್ತಿ ಉರಿ ಇಟ್ಟರೆ ಬೇಗನೆ ಕಪ್ಪಗಾಗಿ ಬಿಡ್ತದೆ. ಅದಕ್ಕಾಗಿ ಸ್ವಲ್ಪ ಮಧ್ಯಮ ಗಾತ್ರದಲ್ಲಿ ಉರಿಯನ್ನಿಟ್ಟು ಇದನ್ನು ಫ್ರೈ ಮಾಡಿಕೊಳ್ಬೇಕು. ಹಾಗೆಯೇ ಇವಾಗ ಟೀ ಕೂಡ ರೆಡಿ ಆಯಿತು. ಇದು ಟೀ ಜೊತೆಗೆ ಒಳ್ಳೆಯ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಇವತ್ತಿನ ಈ ಒಂದು ಸಿಂಪಲ್ ಆದ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.